ಶೋಸ್ಗಳ ಬಗ್ಗೆ ಮಾತಾಡೋದಾದರೆ ಎಲ್ಲೋ ಒಂದು ಕಡೆ ಮೂವಿಗೆ ಶೋಸ್ಗಳು ಕಮ್ಮಿ ಆಯಿತು ಅಂತ ಅನ್ನಿಸ್ತಿಲ್ವ?
ಈ ವಾರದಲ್ಲಿ ಏನ್ ಜನ, ನಾಳೆ ನಾಡಿದ್ದು ಈ ವೀಕೆಂಡಲ್ಲಿ ಏನಾದ್ರು ಜನ ನೋಡಿದ್ರೆ ಖಂಡಿತ ಶೋ ಇನ್ಕ್ರೀಸ್ ಆಗುತ್ತೆ.
ಮಲ್ಟಿಪ್ಲೆಕ್ಸಲ್ಲಿ ಹೋಗ್ತಿದೆ, how about theatres?
Single ನಮ್ಮೂರಲ್ಲಿಲ್ಲ, ಬರೀ ನೀವು ಬೆಂಗಳೂರಲ್ಲಿ ರಿಲೀಸ್ ಮಾಡ್ಕೊಂಡು ನೋಡ್ಬಿಡ್ರಪ್ಪ ಅಂತೆಲ್ಲ, ಸಿನಿಮಾ ಏನಕ್ಕೆ ಮಾಡ್ತೀಯ ಗುರು ಅಂದ್ಬಿಟ್ಟೆಲ್ಲ ಮೆಸೇಜ್ ಮಾಡ್ತಾರೆ.
ಥಿಯೇಟರ್ಸ್ಗಳು ಎಂತಕ್ಕೆ ಸಿಗ್ತಾ ಇಲ್ಲ? ಹೌದು, ಈ ಥರ ಕತೆಗಳು ನೀವು ಮಲಯಾಳಮಲ್ಲಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಜನ ಸ್ವೀಕರಿಸೋರು, ಇಲ್ಲಿ ಯಾಕೆ ಜನ ಸ್ವೀಕರಿಸ್ತಾ ಇಲ್ಲ ಅನ್ನೋ ಕ್ವೆಶನ್ ಬಂದೇ ಬರುತ್ತೆ. ಆ್ಯಸ್ ಎ ಡಿರೆಕ್ಟರ್ ನಿಮ್ಗೆ ಏನು ಅನ್ಸುತ್ತೆ ಇದ್ರ ಬಗ್ಗೆ?
ಮಲಯಾಳಂ ಇಂಡಸ್ಟ್ರಿನೂ ಕೂಡ ತುಂಬಾ ಬದಲಾವಣೆ ಆಗಕ್ಕೆ ಕಾರಣ ಏನಂದ್ರೆ ಮಲ್ಟಿಪಲ್ ಸಿನಿಮಾಗಳು, ಯಾವುದೋ ಒಂದು ಸಿನಿಮಾಗಳಿಂದ ಎರಡು ಸಿನಿಮಾಗಳಿಂದ ಚೇಂಜ್ ಆಗಿಲ್ಲ ಇಂಡಸ್ಟ್ರಿ.
ನೀವೇಂತಕ್ಕೆ ಸ್ಟಾರ್ ನಟರನ್ನ ಅಪ್ರೋಚ್ ಮಾಡಲ್ಲ ಇಂಥ ಕಥೆಗಳಿಗೆ, ಅಥವಾ ಅವ್ರು ಒಪ್ಕೊಳ್ಳಲ್ಲ ಅಂತ ಅಪ್ರೋಚ್ ಮಾಡಲ್ವಾ?
ಅವ್ರು ಮಾಡ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ಲಿ, ತುಂಬಾ ದೊಡ್ಡ ಸಿನಿಮಾಗಳನ್ನ ಮಾಡ್ಲಿ, ಪ್ಯಾನ್ ಇಂಡಿಯಾದ್ ಮಾಡ್ಲಿ, ಕನ್ನಡತನ ಅಥವಾ ಕನ್ನಡದ್ದು ಅನ್ನೋದು ಒಂದಿಷ್ಟು ಕತೆಗಳನ್ನ ಅವರು ಕೂಡ ಹೇಳಿದಾಗ ಮಾತ್ರ. ಯಾಕೆ ಅಂತಂದ್ರೆ ಅವ್ರು ಇದಾರೆ ಅಂತ ನೋಡೋರು ಇದಾರೆ ಆಡಿಯನ್ಸ್.
ಹೌದು,
ಹಂಗಿದ್ದಾಗ ಅವ್ರು ಮಾಡಬೇಕು. ನನ್ನ ಕೋರಿಕೆ ಈ ಮುಖಾಂತರ ಕೇಳ್ಕೊಳ್ಳೋದು ಅಂತ ಅಂದಾಗ ನಮಗೂ ಏನೋ ಅನ್ಸುತ್ತೆ, ಓಕೆ ಈ ತರದ ಕತೆಗಳನ್ನ ಅವ್ರು ಒಪ್ಪಲ್ವೇನೋ ಅಂತ ಅನ್ನಿಸ್ಬಿಟ್ಟಿದೇನೋ ಗೊತ್ತಿಲ್ಲ.
ಹಿಂಜರಿಕೆನಾ? ಸರ್, ವಂದಿಸಿ ಬರೆಯಿರಿ ತದನಂತರ ಇವಾಗ ತೀರ್ಥರೂಪ ತಂದೆಯವರು ಸುಮಾರು ಕಡೆ ಕಥೆನ ತುಂಬ ರೀಚ್ ಆಗಿದೆ, ಕತೆ ತುಂಬ ರೀಚ್ ಆಗಿದೆ ಆಡಿಯನ್ಸಿಗೆ. ಬಟ್ ಶೋಸ್ಗಳ ಬಗ್ಗೆ ಮಾತಾಡೋದಾದರೆ ಎಲ್ಲೋ ಒಂದು ಕಡೆ ಮೂವಿಗೆ ಶೋಸ್ಗಳು ಕಮ್ಮಿ ಆಯಿತು ಅಂತ ಅನ್ನಿಸ್ತಿಲ್ವ?
ಇಲ್ಲ, ಆ್ಯಕ್ಚುಲಿ ಏನಂತಂದ್ರೆ ಈ ಥರದ ಸಿನಿಮಾಗಳಿಗೆ ಯಾವತ್ತೂ ವರ್ಕ್ ಆಗೋದು ಮೌತ್ ಪಬ್ಲಿಸಿಟಿನೇ. ನಮ್ಗೆ ಆ್ಯಕ್ಚುಲಿ ಈ ವೀಕ್ ಏನು ಈಗ ಇನ್ನೂ 7 ದಿನ ಆಗಿದೆ ರಿಲೀಸ್ ಆಗಿ, ಈಗೇನು ನಿನ್ನೆ ಮೊನ್ನೆಯಿಂದ ಒಂದಿಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ.
ಹೌದು. ಹ್ಮ್
ಸೊ ಈಗ ವರ್ಕ್ ಆದರೆ ಈ ವಾರದಲ್ಲಿ ಏನು ಜನ, ನಾಳೆ ನಾಡಿದ್ದು ಈ ವೀಕೆಂಡಲ್ಲಿ ಏನಾದ್ರು ಜನ ನೋಡಿದ್ರೆ ಖಂಡಿತ ಶೋ ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಒಂದೇನಂತಂದರೆ ಇಲ್ಲಿ ಅಂದರೆ ಒಂದು ಶೋ ಅನ್ನೋದು ಯಾವತ್ತೂ ಕೊಡೋದು, ಒಂದು ಎಷ್ಟು ಶೋ ಬೇಕಾದ್ರೂ ಕೇಳ್ಕೊಬೋದು, ಇದು ಮಾಡ್ಬೋದು, ಒಂದಿಷ್ಟು ಆಗುತ್ತೆ, ಸಿಗುತ್ತೆ. ಬಟ್ ಆದರೆ ಇಲ್ಲಿ ಇನಿಷಿಯಲಲ್ಲೇ ನಾವೇನೋ ದೊಡ್ಡ ಮಟ್ಟದ ಪ್ರಮೋಷನ್ ಇಲ್ದೇ ಬಂದಾಗ, ಜನಕ್ಕೆ ವಿಷಯನೇ ತಲುಪಿಸ್ತಾ ಇದ್ದಾಗ ಇದನ್ನ ಯಾವತ್ತೂ ವರ್ಕ್ ಆಗೋದು ಮೌತ್ ಪಬ್ಲಿಸಿಟಿನೇ. ಸೊ ಮೌತ್ ಪಬ್ಲಿಸಿಟಿ ವರ್ಕ್ ಆಗಿ ಜನ ಬಂದು ಅದಾದ್ಮೇಲೆ ಇದಾದ್ರೆ ಶೋ ಅಂತೂ ಇನ್ಕ್ರೀಸ್ ಆಗೇ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಒಂದೇನಂತಂದ್ರೆ ಶೋದು ಮಲ್ಟಿಪ್ಲೆಕ್ಸಸ್ಗಳು ತಾನೆ ಎಕ್ಸಾಂಪಲ್ ಏನಾದ್ರು ಮಾತಾಡೋದಾದ್ರೆ, ಮಲ್ಟಿಪ್ಲೆಕ್ಸಸ್ಗಳ ವಿಚಾರ ಬಂದ ತಕ್ಷಣ they are completely into business.
Okay.
Okay, ಅವ್ರಿಗೀಗ ಕನ್ನಡ ಅಂತಲ್ಲ, ತಮಿಳು ಅಂತಲ್ಲ, ತೆಲುಗು ಅಂತಲ್ಲ, ಯಾವ್ದು ಅಂತಲ್ಲ, ನನಗೆ ಯಾವ್ದು ವರ್ಕ್ ಆಗ್ತಾ ಇದೆ, ಎಷ್ಟು ಆಕ್ಯುಪೆನ್ಸಿ ಇದೆ ಅದಷ್ಟೇ ನೋಡ್ತಾರೆ.
ಹ್ಮ್
ಹೆಂಗ್ ವರ್ಕ್ ಆಗ್ತಾ ಇದೆ ಏನಿಲ್ಲ, ರುತ್ಲೆಸ್ಲಿ ಇವತ್ತು ವರ್ಕ್ ಆಗ್ತಾ ಇಲ್ವಾ, ಇಷ್ಟೇ 18% ಐತೆ, 20% ಐತೆ, 40% ಆಯ್ತಾ, ನಾಳೆ ಇನ್ನೊಂದು ಬೇರೆ ಲ್ಯಾಂಗ್ವೇಜ್ ದೊಡ್ಡ ಸಿನಿಮಾ ಬರ್ತಾಯ್ತಾ, ಇಲ್ಲ 2 ಡೇಸಲ್ಲಿ ನನಗೆ ಅದು ಹೌಸ್ಫುಲ್ ಆಗುತ್ತೆ, ನಿಮ್ದು ಮ್ಯಾಟ್ರ್ ಅಲ್ಲ ನನಗೆ, ದೆಲ್ ರಿಮೂವ್, ತೆಗೆದು ಬಿಸಾಕ್ತಾ ಇರ್ತಾರೆ.
ತೆಗೆದು ಬಿಸಾಕ್ತಾರೆ ಹಂಗೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅದಕ್ಕೆ ಏನಂತಂದ್ರೆ ನಮ್ಮ ಥರದ ಸಿನಿಮಾಗಳಿಗೆ ಯಾವುದೇ ದೊಡ್ಡ ಸ್ಟಾರ್ ನಟರು ಅಥವಾ ಯಾವುದು ಇಲ್ಲದಂಥ ಸ್ಟಾರ್ ನಟರುಗಳಿಗೆ ನಾವು ಜನಗಳಲ್ಲಿ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಇಲ್ಲ ಇದು ನಾಳೆ ನೋಡೋಣ, ನಾಡ್ದು ನೋಡೋಣ ಅಂತ ಪೋಸ್ಟ್ಪೋನ್ ಮಾಡಬೇಡಿ ದಯವಿಟ್ಟು.
ಹ್ಮ್ ಹ್ಮ್
ಈ ಒಂದು ವೀಕಲ್ಲಿ ಏನಿರ್ತದಲ್ಲ ಆ ವೀಕಲ್ಲಿ ಬಂದಾಗಲೇ ಮಾತ್ರ ನಮಗೆ ಸಸ್ಟೈನ್ ಆಗಕ್ಕೆ ಸಾಧ್ಯ. ಯಾಕೆಂದ್ರೆ ನಾವು ಅದು ಅವ್ರದ್ದು they are completely into business. ಅವ್ರಿಗೆ ಎಷ್ಟು ಟಿಕೆಟ್ ಸೇಲ್ ಆಗುತ್ತೆ ಏನಾಗುತ್ತೆ ಅಷ್ಟೇ ಅವ್ರದ್ದು. ಅದು ಬಿಟ್ಟರೆ ಇಲ್ಲೇನು ಯಾವ ಥರ ಕತೆ ಇದೆ ಏನಿದೆ ಅನ್ನೋದ್ರ ಮ್ಯಾಟ್ರ್ ಅಲ್ಲ ಅದು.
ಹ್ಮ್ ಹ್ಮ್
ಜನಕ್ಕೆ ಎಮೋಷನ್ ಕನೆಕ್ಟ್ ಆಗ್ತಾ ಇದೆ, ಈ ಸಿನಿಮಾ ಹಿಂಗೆ ಉಳಿಸ್ಕೋಬೋದಾ, ಇನ್ನೊಂದು ಚೂರು ಕೊಟ್ಟರೆ ಇನ್ನೊಂದು ಚೂರು ಇವನೇನಾದ್ರು ಮೇಲಕ್ಕೆ ಬರ್ತದ, ಈ ಶೋ ಇದಾಗುತ್ತಾ ಅನ್ನೋದಲ್ಲ ಮ್ಯಾಟ್ರ್ ಅವ್ರಿಗೆ.
ಹ್ಮ್ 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 ಹ್ಮ್
ಎಷ್ಟು ಜನ ಥಿಯೇಟರ್ಗೆ ಬಂದು ಎಷ್ಟು ಫಿಲ್ ಆಗಿದೆ, ಏನು ದುಡ್ಡು ಬರ್ತಾ ಇದೆ, ಅಷ್ಟೇ ಮ್ಯಾಟ್ರ್ ಆಗಿರ್ತದೆ.
ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋಗ್ತಿದೆ. How about theatres sir?
Single ಇಲ್ಲ, ಸಿಂಗಲ್ ಥಿಯೇಟರ್ಗಳೆಲ್ಲ ಹೆಂಗಿದೆ ಅಂತಂದ್ರೆ, ಕೆಲವು ಈಗ ಲಾಸ್ಟು ಒಂದು ಏನೋ ಒಂದು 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 15 20 ಅಥವಾ ಒಂದು ತಿಂಗಳಿಂದ ಕನ್ನಡದ ಮೂರು ದೊಡ್ಡ ಸಿನಿಮಾಗಳಿತ್ತು.
ಥಿಯೇಟರ್ಸ್ಗಳು ಎಂತಕ್ಕೆ ಸಿಗ್ತಾ ಇಲ್ಲ? ಹೌದು.
ಡೆವಿಲ್ ಇತ್ತು, ಆಮೇಲೆ ಅದ್ರಲ್ಲಿ ಮಾರ್ಕ್ ಇತ್ತು, 45 ಇತ್ತು.
45.
ಎಲ್ಲ ನಮ್ಮ ಇಂಡಸ್ಟ್ರಿಯ ದೊಡ್ಡ ನಟರುಗಳಿದ್ದಂಥ ಸಿನಿಮಾಗಳು ಸಿಂಗಲ್ ಥಿಯೇಟರ್ಗಳೆಲ್ಲ ಅಲ್ಲಿದ್ದೇ ಇದ್ದೇ ಇರ್ತದೆ.
ಹೌದು ಹೌದು.
ಸೊ ಹಾಗಾಗಿ ಸಿಂಗಲ್ ಥಿಯೇಟರ್ಗಳದ್ದು ಯಾವಾಗ ಅಂತಂದ್ರೆ, ಯಾವಾಗಲೂ ಸಿಂಗಲ್ ಥಿಯೇಟರ್ ಯಾವಾಗ ವರ್ಕ್ ಆಗುತ್ತೆ ಅಂದ್ರೆ, ದೊಡ್ಡ ಸ್ಟಾರ್ ನಟರುಗಳಿಗೆ ಇನಿಷಿಯಲ್ ಆಗಿ ಸಿಂಗಲ್ ಥಿಯೇಟರ್ಗಳು ವರ್ಕ್ ಆಗುತ್ತೆ. ಈ ತರದ ಸಿನಿಮಾಗಳು ಅಂದ್ರೆ ನಾವು ಮಾಡುವಂತ ಈ ತರದ ಸಬ್ಜೆಕ್ಟ್ಗಳು ಯಾವತ್ತೂ ವರ್ಕ್ ಆಗೋದು ಮೌತ್ ಪಬ್ಲಿಸಿಟಿಯಿಂದ ಥಿಯೇಟ್ರಿಕಲ್ ಫಿಲ್ಲಿಂಗ್ ಆದ ತಕ್ಷಣ ಆಗ ಸಿಂಗಲ್ ಥಿಯೇಟರ್ ಇಂದ ಬರುತ್ತೆ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ಏನಾಗುತ್ತೆ, ರೆಂಟಲ್ ಕಟ್ಟಿ ಇಸ್ಕೋಬಹುದು. ಈಗ ಏನಾಗುತ್ತೆ ಅಂದ್ರೆ ಥಿಯೇಟರ್ಗಳು ಸಿಂಗಲ್ ಥಿಯೇಟರ್ಗಳು ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ, ಈಗ ಒಂದು ಎಕ್ಸಾಂಪಲ್, ಒನ್ ವೀಕ್ಗೆ ಒಂದು 3 ಲಕ್ಷ ಬಾಡಿಗೆ ಇದೆ, ನಾವು ಬಾಡಿಗೆ ಕಟ್ಟಿ ಥಿಯೇಟರ್ ತಗೋಬಹುದು.
ಓಕೆ. ಓ
ಅಷ್ಟೆಲ್ಲ ಕಟ್ಟಿ ನಾವು ತಗೊಳ್ಳುವಂಥದ್ದು ಇರಲ್ಲ, ಯಾಕಂದ್ರೆ 3 ಲಕ್ಷದ ಮೇಲೆ ರೆವಿನ್ಯೂ ಬರುತ್ತಾ ಅನ್ನೋದು ತಾಟೋಗಿರ್ತದೆ.
ಓಕೆ.
ಇಲ್ಲ ಅಂದ್ರೆ ಏನಾಗುತ್ತೆ, ದೊಡ್ಡ ಸ್ಟಾರ್ ನಟರದ್ದು ಏನಾಗಿರುತ್ತೆ ಅಂದ್ರೆ ಅಲ್ಲಿ ಬಾಡಿಗೆ ಕಟ್ಟ ನೆಸೆಸಿಟಿ ಇರೋದಿಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ ಶೇರ್ ಬೇಸಿಸ್ ಅಲ್ಲಿ ಇರುತ್ತೆ ಅವ್ರದ್ದು.
ಹ್ಮ್ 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 ಹ್ಮ್
ಓಕೆ, ನಿಮ್ಮ ಸಿನಿಮಾ ನಮಗೆ ಕೊಡಿ, ನಿಮ್ದು ಇಷ್ಟು ಪರ್ಸೆಂಟು, 40 15 30 40 ಈ ಥರದ್ದು ಏನೋ ಒಂದು ಪರ್ಸೆಂಟೇಜ್ ಅಲ್ಲಿ ಇರುತ್ತೆ. ನಮ್ಮ ಥರದ ಸಿನಿಮಾಗಳಿಗಿಲ್ಲ ಅಂದ್ರೆ ನಾವೇ ದುಡ್ಡು ಕಟ್ಟಿ ಥಿಯೇಟರ್ ತಗೊಂಡು ಹಾಕಬೇಕು.
ಹ್ಮ್.
ಸೊ ಹಂಗಿದ್ದಾಗ ಏನಂತಂದ್ರೆ ಇಲ್ಲಿ ಗೆದ್ರೆ ಮಾತ್ರ ಸಿಂಗಲ್ ಥಿಯೇಟರ್ಗೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದಾರೆ ನನಗೆ. ಓಕೆ, ತಾಲೂಕ್ ಪ್ಲೇಸಸ್ ಇಂದ ಕೇಳ್ತಾ ಇದ್ದಾರೆ, ಇಲ್ಲಿಲ್ಲ, ನಮ್ಮೂರಲ್ಲಿಲ್ಲ, ಬರೀ ನೀವು ಬೆಂಗಳೂರಲ್ಲಿ ರಿಲೀಸ್ ಮಾಡ್ಕೊಂಡು ನೋಡ್ಬಿಡ್ರಪ್ಪ ಅಂತೆಲ್ಲ.
ಹೌದು.
ಅಂದ್ರೆ ಲಿಟ್ರಲಿ ಒಂದೊಂದ್ಸರಿ ಬೈತಾ ಇರ್ತಾರೆ, ಸಿನಿಮಾ ಏನಕ್ಕೆ ಮಾಡ್ತೀಯ ಗುರು ಅಂದ್ಬಿಟ್ಟೆಲ್ಲ ಮೆಸೇಜ್ ಮಾಡ್ತಾರೆ.
ಹ್ಮ್ ಹ್ಮ್.
ಅಂದ್ರೆ
ಆಕ್ಚುಲಿ ಪ್ರಾಂಪ್ಟ್ ಕ್ವೆಶನ್ ಸರ್ ಅದು.
ನಮ್ಮೂರಿಗೆ ಬಂದಿಲ್ವಲ್ಲ ನೋಡಕ್ಕೆ ಅಂತ. ಅಂದ್ರೆ ತುಂಬಾ ಹಾರ್ಡ್ ರಿಯಾಲಿಟಿ ಏನು ಅಂತಂದ್ರೆ, ಈ ತರದ ಸಿನಿಮಾಗಳು ಇಲ್ಲಿ ಗೆದ್ರಷ್ಟೇ ಅಲ್ಲಿಗೆ ಸ್ಪ್ರೆಡ್ ಆಗೋದು, ಎರಡನೇ ವೀಕ್ಗಾಗ್ಲಿ ಮೂರನೇ ವೀಕ್ಗಾಗ್ಲಿ ಅಲ್ಲಿ ಸ್ಪ್ರೆಡ್ ಆಗೋದು.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಬೆಂಗಳೂರಲ್ಲಿ ಈಗ ಉಳಿದಿರುವಂಥ ಶೋಗಳು ನಮ್ಗೇನೀಗ ನಾಳೆ ನಾಡಿದ್ದು ಆಚೆ ನಾಡಿದ್ದು ಅಂದ್ರೆ ಒಂದು 3 ಡೇಸ್ ಅಲ್ಲಿ ಏನ್ ವೀಕೆಂಡ್ ಶೋಸ್ಗಳು ಹೌಸ್ಫುಲ್ ಆಯ್ತು ಅಂದ್ರೆ ನೆಕ್ಸ್ಟ್ ವೀಕ್ಗಳಲ್ಲಿ ಶೋ ಬೆಂಗಳೂರಲ್ಲೂ ಇನ್ಕ್ರೀಸ್ ಆಗುತ್ತೆ, ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ ತಾಲೂಕ್ ಲೆವೆಲ್ಗೂ ನಾವು ಬರಬೇಕು ಅನ್ಕೊಂಡಿದ್ದೆ.
ಬೇರೆ ಕಡೆ. ಹ್ಮ್.
ಯಾಕಂದ್ರೆ ಈಗೆಲ್ಲ ಏನ್ ದೊಡ್ಡ ಸಿನಿಮಾಗಳಿದ್ವು ಅದು ಈಗ ಆಲ್ರೆಡಿ 4 ವೀಕ್ಸ್ 5 ವೀಕ್ಸ್ ಆಗಿದೆ. ಸೊ ಅಲ್ಲೊಂದು ಸ್ಪೇಸ್ ಸಿಗುತ್ತೆ ನಮಗೆ.
ಹೌದು ಹೌದು.
ಆ ಸಿಂಗಲ್ ಥಿಯೇಟರ್ಗಳಿಗೆ ಯಾವುದೋ ತುಂಬಾ ದೊಡ್ಡ ಅದ ಕನ್ನಡ ಸಿನಿಮಾಗಳು ನೆಕ್ಸ್ಟ್ ಒಂದು 3 ವೀಕ್ಸ್ ಇಲ್ಲ. ಸೊ ಹಾಗಾಗಿ ಖಂಡಿತ ಇಲ್ಲಿ ಗೆದ್ರೆ ನಾವು ಅಲ್ಲಿಗೂ ಕೂಡ ತಲುಪಿಸ್ತೀವಿ. ಯಾಕೆಂದ್ರೆ ತುಂಬಾ ಜನ ಹೇಳ್ತಾ ಇರೋದು ಈ ತಂದೆ ಮತ್ತು ಮಗಳ ಎಮೋಷನ್ ಆಗಿರ್ಬೋದು, ಇಡೀ ಸಿನಿಮಾದ ಇದಾಗಿರ್ಬೋದು, ಸಿಂಗಲ್ ಥಿಯೇಟರ್ ವರ್ಕ್ ಆಗುತ್ತೆ, ಈ ಎಮೋಷನ್ಸ್ಗಳು ಊರುಗಳಿಗೂ ವರ್ಕ್ ಆಗುತ್ತೆ, ಇದನ್ನ ರಿಲೀಸ್ ಮಾಡಿ, ಇದು ನೀವೇನೋ ಮಲ್ಟಿಪ್ಲೆಕ್ಸ್ ಅಂತ ಕಾನ್ಸಂಟ್ರೇಟ್ ಮಾಡಬೇಡಿ, ರೂರಲ್ ಅಲ್ಲಿ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ರೂರಲ್ ಅಲ್ಲಿ ತುಂಬಾ. ಹೌದು ಹೌದು ಹೌದು.
ಸೊ ಆ ನಿಟ್ಟಿನಲ್ಲಿ ನಾವು ಅದನ್ನು ವರ್ಕ್ ಮಾಡ್ತಾ ಇದೀವಿ.
ಹ್ಮ್.
ಈ ವಾರ ಹೇಗೆ ಹೋಗುತ್ತೋ ಅದನ್ನ ನೋಡ್ಕೊಂಡು ಮುಂದಿನ ವೀಕಲ್ಲಿ ಅದನ್ನ ಪ್ಲಾನ್ ಮಾಡ್ತೀವಿ ಸಿಂಗಲ್ ಥಿಯೇಟರ್ಗೆ.
ಆಕ್ಚುಲಿ ಈ ತರ ಕಥೆಗಳು ಮಲಯಾಳಂ ಇದ್ರಲ್ಲಿ ತುಂಬಾ ಚೆನ್ನಾಗಿ ಓಡುತ್ತೆ ಸರ್. ನೀವು ಹೊಂದಿಸಿ ಬರೆಯರು ತಗೊಂಡಿದ್ರು ಮಲಯಾಳಮಲ್ಲಿ ಮಾಡಿದ್ರು ಪ್ರಾಬ್ಲಿ ಜನ ತುಂಬಾ ಚೆನ್ನಾಗಿ ಎಕ್ಸೆಪ್ಟ್ ಮಾಡೋರೇನು. ಈ ತರ ಕತೆಗಳು ನೀವು ಮಲಯಾಳಮಲ್ಲಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಜನ ಸ್ವೀಕರಿಸೋರು, ಇಲ್ಲಿ ಯಾಕೆ ಜನ ಸ್ವೀಕರಿಸ್ತಾ ಇಲ್ಲ ಅನ್ನೋ ಕ್ವೆಶನ್ ಬಂದೇ ಬರುತ್ತೆ. ಆಸ್ ಎ ಡೈರೆಕ್ಟರ್ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಇಲ್ಲ, ನಾನು ಯಾವತ್ತೂ ನಾನು ತುಂಬ ಏನೋ ಆಶಾಭಾವನೆ ಜಾಸ್ತಿ, ನಾನು ಆಪ್ಟಿಮಿಸ್ಟಿಕ್ ಆಗಿ ತುಂಬ ಯೋಚನೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಲಯಾಳಂ ಇಂಡಸ್ಟ್ರಿನೂ ಕೂಡ ತುಂಬ ಬದಲಾವಣೆ ಆಗೋಕ್ಕೆ ಕಾರಣ ಏನಂದರೆ, ಮಲ್ಟಿಪಲ್ ಸಿನಿಮಾಗಳು, ಯಾವುದೋ ಒಂದು ಸಿನಿಮಾಗಳಿಂದ ಎರಡು ಸಿನಿಮಾಗಳಿಂದ ಚೇಂಜ್ ಆಗಿಲ್ಲ ಇಂಡಸ್ಟ್ರಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಮಲಯಾಳಂ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ ಅಂದರೆ, ಅಥವಾ ಒಂದು ಹೊಂದಿಸಿ ಅಥವಾ ಒಂದು ತೀರ್ಥರೂಪ ಅಥವಾ ನಮ್ಮ ಜೊತೆ ಬಂದಂಥ ಬೇರೆ ಸಿನಿಮಾಗಳು, ನಮ್ಮ ಥರದ ಸಿನಿಮಾಗಳು ಮಾಡ್ತಾ ಇರೋದು ಕಂಟೆಂಟ್ ಓರಿಯೆಂಟೆಡ್, ಒಂದು ಎರಡು ಅಥವಾ ಒಂದು ಐದು ಆರು ಸಿನಿಮಾಗಳಲ್ಲ, ಒಂದು 20 ಸಿನಿಮಾಗಳು ಬರಬೇಕು. ಅವು ಫಿನಾನ್ಷಿಯಲಿ ಅಥವಾ ಕಮರ್ಷಿಯಲಿ ಸಕ್ಸಸ್ ಆಗಬೇಕು. ಆ ಗೆದ್ದಾಗ ಮಾತ್ರ ಇಂಡಸ್ಟ್ರಿ ಅಥವಾ ಜನರು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಈ ಥರದ ಸಿನಿಮಾಗಳು ಮಲಯಾಳಮಲ್ಲೂ ಕೂಡ ಏನಂತಂದ್ರೆ ಅದೊಂದು ಟ್ರೆಂಡ್ ಸ್ಟಾರ್ಟ್ ಆಯಿತು. ಓಕೆ, ಈಗ ನಾವು ಏನು ಬಿಲೀವ್ ಮಾಡ್ತೀವಿ ಅಂತಂದ್ರೆ, ಓ ರಿಯಲಿಸ್ಟಿಕ್ ಇದೆ, ಕತೆ ಚೆನ್ನಾಗಿದೆ ಅಂತೆಲ್ಲ ಬಿಲೀವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಅಲ್ಲಿ ಕಂಟಿನ್ಯೂಸ್ ಅದೇ ಥರದ ಸಿನಿಮಾಗಳು ಬರಕ್ಕೆ ಸ್ಟಾರ್ಟ್ ಆದವು.
ಹ್ಮ್ ಹ್ಮ್ ಹ್ಮ್.
ಇಲ್ಲೂ ಕೂಡ ಕಂಟಿನ್ಯೂಸ್ ಅದೇ ಥರದ ಸಿನಿಮಾಗಳು ಬರಬೇಕು. ಇನ್ಫ್ಯಾಕ್ಟ್ ಇಲ್ಲೂ ಕೂಡ ಸ್ಟಾರ್ ನಟರು ಕೂಡ ಆ ಥರದ ಸಿನಿಮಾಗಳಲ್ಲಿ ಪ್ರಯೋಗ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ಇನ್ಫ್ಯಾಕ್ಟ್ ಅವ್ರು ಮಾಡಲಿಲ್ಲ ಅಂತ ಅಂದ್ರೆ ಇನ್ಫ್ಯಾಕ್ಟ್ ತಲುಪೋ ರೀತಿ ಇರುತ್ತಲ್ಲ, ತುಂಬ ಕಮ್ಮಿ ಇರುತ್ತೆ. ಈಗ ನಾವು ಮಾಡೋದು ಅಥವಾ ಯಾರು ಸ್ಟಾರ್ ನಟರು ಇಲ್ಲದೇ ಇದ್ದಾಗ ಅದು ತಲುಪೋದು ಕಮ್ಮಿ ಇರುತ್ತೆ. ಸ್ಟಾರ್ ನಟರು ಈ ಥರದ ಕತೆಗಳನ್ನು ಚೂಸ್ ಮಾಡಿ ಮಾಡಿದಾಗ ಅದು ತಲುಪೋದೇ ಬೇರೆ ರೀತಿ ತಲುಪುತ್ತೆ. ಸೊ ಹಾಗಾಗಿ ಸ್ಟಾರ್ ನಟರುಗಳು ಕೂಡ ತುಂಬ ಇಂಪಾರ್ಟೆಂಟ್ ಈ ಥರದ ಕತೆಗಳನ್ನು ಆಯ್ಕೆ ಮಾಡೋದಕ್ಕೆ. ಆಯ್ಕೆ ಮಾಡಿ ಅಟ್ಲೀಸ್ಟ್ ಅಂದರೆ ಅವ್ರು ಮಾಡಲಿ, ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡಲಿ, ತುಂಬ ದೊಡ್ಡ ಸಿನಿಮಾಗಳು ಮಾಡಲಿ, ಪ್ಯಾನ್ ಇಂಡಿಯಾದ್ ಮಾಡಲಿ, ಏನಾರು ಮಾಡಲಿ, ಬಟ್ ಕನ್ನಡತನ ಅಥವಾ ಕನ್ನಡದ್ದು ಅನ್ನೋದು ಒಂದಿಷ್ಟು ಕತೆಗಳನ್ನು ಅವರು ಕೂಡ ಹೇಳಿದಾಗ ಮಾತ್ರ. ಯಾಕೆ ಅಂತಂದ್ರೆ ಅವ್ರು ಇದಾರೆ ಅಂತ ನೋಡೋರು ಇದಾರೆ ಆಡಿಯನ್ಸ್.
ಹೌದು.
ಹಂಗಿದ್ದಾಗ ಅವ್ರು ಮಾಡಬೇಕು. ಇದು ನನ್ನ ಏನೋ ಒಂದು ಇದಂತಲ್ಲ, ನನ್ನ ಕೋರಿಕೆ ಈ ಮುಖಾಂತರ ಕೇಳ್ಕೊಳ್ಳೋದು.
ಆಸ್ ಎ ಆಡಿಯನ್ ನಾನು ಕೇಳ್ತಾ ಇದ್ದೀನಿ ನಿಮಗೆ, ಆಸ್ ಎ ಡಿರೆಕ್ಟರ್ ನೀವೇಂತಕ್ಕೆ ಸ್ಟಾರ್ ನಟರನ್ನ ಅಪ್ರೋಚ್ ಮಾಡಲ್ಲ ಇಂಥ ಕಥೆಗಳಿಗೆ? ಅಥವಾ ಅವ್ರು ಒಪ್ಕೊಳ್ಳಲ್ಲ ಅಂತ ಅಪ್ರೋಚ್ ಮಾಡಲ್ವಾ? ಅಥವಾ ಯಾವ ರೀಸನಿಗೋಸ್ಕರ ನೀವು ಅವ್ರನ್ನ, I mean ಈ ಥರ ಸ್ಟೋರಿಗಳನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ?
ಇಲ್ಲ, ನಾನು ಆ ಥರ ಇನ್ನೂ ಹೋಗಿಲ್ಲ ಯಾರಿಗೂ ಅಪ್ರೋಚ್ ಮಾಡೋಕೆ. ಯಾಕಂದ್ರೆ ನಾವು ಹೊಂದಿಸಿ ಮಾಡ್ಬೇಕಾದ್ರೂ ನನ್ ಏನು ಗೊತ್ತಾ, ಆ್ಯಕ್ಚುಲಿ ಯಾರಿಗೆ ಹೇಳೋದು ಇಲ್ಲಿ ಅಂದ್ರೆ ಅವ್ರು ನೋಡ್ತಾ ಇರ್ತೀವಲ್ಲ ಯಾವ ಥರ ಸಬ್ಜೆಕ್ಟ್ ಆಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂದಾಗ ಒಂದು ರೀತಿ ಒಂದು ಅಂದ್ರೆ ಹಿಂಜರಿಕೆ ಅನ್ನೋದಕ್ಕಿಂತ ನಮಗೂ ಏನೋ ಅನ್ಸುತ್ತೆ, ಓಕೆ ಈ ಥರದ ಕತೆಗಳನ್ನ ಅವ್ರು ಒಪ್ಪಲ್ವೇನೋ ಅಂತ ಅನ್ನಿಸ್ಬಿಟ್ಟಿದೇನೋ ಗೊತ್ತಿಲ್ಲ.
ಹಿಂಜರಿಕೆನಾ? ಅಲ್ಲ, because
ನಾನು ಆ ಪ್ರಯತ್ನ ಮಾಡಿಲ್ಲ. but ಯಾಕೆ ಅಂದ್ರೆ ಆ ಥರದ ಪ್ರಯತ್ನಗಳಾಗಿರೋ ಇಲ್ಲ. ನನ್ಗೆ ಅನ್ಸುತ್ತೆ, ಶಿವಣ್ಣ ಅವರು ನಾವು ಓದ್ತಾ ಇರ್ಬೇಕಾದ್ರೆ ಚಿಗುರದ ಕನಸು ಮಾಡಿದ್ರು. ನಾವು ಓದ್ತಾ ಇರ್ಬೇಕಾದ್ರೆ ನನ್ಗೆ ಅದು ಥಿಯೇಟ್ರಿಕಲಿ ವರ್ಕ್ ಆಗ್ದಾನೆ ಇರ್ಬೋದು, ಆ ಥರದ ಸಿನಿಮಾಗಳು ಬೇಕು.
one of the amazing.
ಇವತ್ತು ಒನ್ ಆಫ್ ನನ್ನ ಫೇವ್ರೆಟ್ ಚಿತ್ರ ಅದು ಚಿಗುರದ ಕನಸು. ಯಾಕೆಂದ್ರೆ ಅಷ್ಟು ಆ ಥರ ಜರ್ನಿಲಿ ಬೇರೆ ಥರದ ಸಿನಿಮಾಗಳು ಮಾಡ್ತಾ ಇರ್ಬೇಕಾದ್ರೆ ಆ ಥರದ್ದು ಒಂದು ಸಿನಿಮಾಗಳಿದ್ದ ತಕ್ಷಣ ಅದು ಐಕಾನಿಕ್ ಆಗಿ ಉಳ್ಕೊಳ್ತವೆ.
ಹೌದು.
ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ ಅದು ಥಿಯೇಟ್ರಿಕಲ್ಗಳಲ್ಲಿ ವರ್ಕ್ ಆಗೋ ಚಾನ್ಸಸ್ಗಳು ಇರುತ್ತೆ. ಸೊ ಹಂಗಾಗಿ ಆ ಥರದ ಪ್ರಯತ್ನಗಳು ಆಗಬೇಕು. ನಾನು ಈಗ ಏನಂತ ಅಂದ್ರೆ ಒಂದು ಸಿನಿಮಾ ಈಗ ತೀರ್ಥರೂಪ ಆಗಲಿ ಹೊಂದಿಸಿ ಆಗಲಿ ಥಿಯೇಟ್ರಿಕಲ್ ಸಕ್ಸಸ್ ಆದಾಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.